ಹಲೋ ಹಲೋ ಅಮ್ಮ.
ಹಲೋ, ಹಾಂ ಹೇಳಮ್ಮ.
ಹಲೋ, ಯಾಕಮ್ಮ ನಂಗೆ ಇಷ್ಟು ಬೇಗ ಮದುವೆ ಮಾಡ್ದೆ? ಹಾಂ, ನಂಗೆ ಒಂದು ಕಾಫಿ ಕೂಡ ಮಾಡಕ್ ಬರಲ್ಲ. ಬೆಳಗ್ಗೆ ಅತ್ತೆ ಕೈಲಿ ಬೈಸ್ಕೊಂಡಿದ್ದಾಯ್ತು, ಹಿಂಗ ಕಾಫಿ ಮಾಡೋದು ಅಂತ. ಮತ್ತೆ ತಿಂಡಿಗೆ ಈಗ ಚಿತ್ರಾನ್ನ ಮಾಡ್ಬೇಕಂತೆ ಅಮ್ಮ, ಹೆಂಗಮ್ಮ ಮಾಡೋದು ಅದನ್ನ?
ಮತ್ತಿನ್ನೇನು, ಅತ್ತೆ ಮನೇಲಿ ಮುದ್ದು ಮಾಡಿ ಹತ್ತು ಗಂಟೆವರೆಗೂ ಮಲ್ಕೋ ಅಂತ ಹೇಳ್ತಾರಾ? ಇಲ್ಲೆಲ್ಲ ಒಂಬತ್ತು ಗಂಟೆ ಆದರೂ ಅಯ್ಯೋ ಇನ್ನೂ ಒನ್ ಅವರ್ ಮಲ್ಕೊತೀನಿ ಅಂತ ನನ್ನನ್ನೇ ಬೈದು ಕಳಿಸಿದ್ದೆ. ಅದಕ್ಕೆ ನೀವು ಅಪ್ಪನ ಬೇರೆ ಸಪೋರ್ಟು. ಈಗ ಎದ್ದು ಮಾಡಿ ನಡಿ, ಚಿತ್ರಾನ್ನ ಮಾಡಕ್ಕೆ ಬರಲ್ವಾ ನಿನಗೆ? ಏಕೆ ಅನ್ನ ಒಂದು ಕಡೆ ಕುಕ್ಕರಲ್ಲಿಡು, ಈ ಕಡೆ ಈರುಳ್ಳಿ, ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹೆಚ್ಚ ಎಣ್ಣೆ ಒಳಗೆ ಹಾಕಿ ಉಪ್ಪು ಖಾರ ಹಾಕಿ ಸರಿ ಮಾಡಿ ನಡಿ. ಓ, ಅಡುಗೆ ಮಾಡಕ್ಕೆ ಬರಲ್ವಂತೆ ಇನ್ನ ಇವಳಿಗೆ. ಅಪ್ಪನ ಮುದ್ದಿನ ಮಗಳು ಮಗಳು ಮಗಳು. ನನಗೆ ಫೋನ್ ಮಾಡಿದೆ? ನೀವು ಅಪ್ಪಂಗೆ ಮಾಡಬೇಕಾಗಿತ್ತು. ಅಕ್ಕೊಂತಿರ್ತೀಯಾ ಡ್ಯಾಡ್ಸ್ little princess ಅಂತ. ನೀವು ಅಪ್ಪಂಗೆ ಫೋನ್ ಮಾಡಿಬಿಟ್ಟು ಹೇಳ್ಬೇಕಾಗಿತ್ತು, ನನಗೆ ಚಿತ್ರಾನ್ನ ಮಾಡಕ್ಕೆ ಬರಲ್ಲಪ್ಪ, ಒಂದು ನಾಲ್ಕು ಪ್ಲೇಟ್ ಪಾರ್ಸೆಲ್ ಕಳಿಸು ಅಂತ ಹೇಳ್ಬಿಟ್ಟು.
ಅಲ್ಲ ಕಣಮ್ಮ, ಏನೋ ನನ್ನ ಕಷ್ಟಕ್ಕೆ ನೀನು ಆಗ್ತೀಯ ಅಂತ ನಾನು ನಿನಗೆ ಫೋನ್ ಮಾಡಿದೆ, ಈಗ ನನಗೆ ಬೈತಾ ಇದ್ಯಾ? ನಾನು ನಿಂಗೆ ಫೋನ್ ಮಾಡೋ ಬದಲು ಅಪ್ಪಂಗೆ ಫೋನ್ ಮಾಡಬೇಕಾಗಿತ್ತು. ಹೋಗಿ ಹೋಗಿ ನಾನು ನಿನಗೆ ಕಾಲ್ ಮಾಡ್ತೀನಲ್ಲ.
ಹೋಗಿ ಹೋಗಿ ಮಾಡ್ಕೋ ಹೋಗು. ನೀವು ಅಪ್ಪಂಗೆ ಫೋನ್ ಹೇಳು, ಸ್ವಿಗ್ಗಿನಲ್ಲಿ ಆರ್ಡ್ರ್ ಮಾಡಿ ನಮ್ಮ ಅತ್ತೆ ಮನೆಗೆ ಪಾರ್ಸಲ್ ಮಾಡ್ಕೊಪ್ಪ ಅಂತ. ಏನು ಆಡ್ತೀರೇ ಏನು ಆಡ್ತೀರೇ, ಮನೇಲಿದ್ದಾಗ ಎಷ್ಟು ಹೇಳ್ತಿದ್ದೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ. ಮೂರೊತ್ತು ಫೋನ್ ಇಟ್ಕೊಳ್ಳೋದು, ಅದು ಮಾಡೋದು, ರೀಲ್ಸ್ ಮಾಡೋದು ಅಂತ ಬರೀ ಇಂಥ ಮಾಡಿ ಟೈಮ್ ವೇಸ್ಟ್ ಮಾಡಿದೆ. ಈಗ ಅತ್ತೆ ಮನೆ ಸರಿಯಾಗಿ ಹಬ್ಬ ಆಗುತ್ತೆ, ಮಾಡಿಸ್ಕೊ. ನಾನು ನಂದು ಇನ್ನೊಂದ್ಸಲ ಫೋನ್ ಮಾಡ್ಬಿಟ್ಟು ಅದು ಇದು ಅಂತ ಎಲ್ಲ ಕೇಳಿದ್ರೆ ಸರಿಗಿರಲ್ಲ, ಗೊತ್ತಾಯ್ತಲ್ಲ? ಯೂಟ್ಯೂಬ್ ಇದೆ ತಾನೇ, ಮೊಬೈಲಲ್ಲಿ ಬರುತ್ತೆ ತಾನೇ, ನೋಡ್ಕೊಂಡು ಅಡುಗೆ ಮಾಡು ಫಸ್ಟು. ಇಡು ಫೋನ್ನ.
ಅಯ್ಯೋ ಹೋಗಿ ಹೋಗಿ ನಮ್ಮಮ್ಮ ಕಾಲ್ ಮಾಡಿದ್ನಲ್ಲ, ಅಲ್ಲ ಕಾಲ್ ಮಾಡೋ ಬದಲು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಮಾಡಿದೆ ಎಷ್ಟೊತ್ತಿಗೆ ಚಿತ್ರಾನ್ನ ಆಗೋಗಿರೋದು. ಇವ್ರಿಗೆಲ್ಲ ಫೋನ್ ಮಾಡಿದ್ರೆ ನಾನು ಚಿತ್ರಾನ್ನ ಆಗೋಗ್ತೀನಿ. ಎಲ್ಲ ಯೂಟ್ಯೂಬಲ್ಲಿ ಓಪನ್ ಮಾಡಿ ನೋಡೋಣ ಹೆಂಗೆ ಚಿತ್ರಾನ್ನ ಮಾಡೋದು ಅಂತ.
ಯಾರ್ದೇ ಅದು ಫೋನು? ಅಷ್ಟೊಂದು ರೇಗಾಡ್ತಾ ಇದ್ದೆ.
ಮತ್ತ್ಯಾರ್ದು, ನಿಮ್ಮ ಮುದ್ದಿನ ಮಗಳದಪ್ಪ. ಇಲ್ಲಿದ್ದಾಗ ಮನೆ ಕೆಲಸ ಮಾಡ್ಬಾ ಅಂತ ಕರೆದಾಗೆಲ್ಲ ನೀವು ಅವಳನ್ನ ವಹಿಸ್ಕೊಂಡು ಬರ್ತಾ ಇದ್ರಿ. ಈಗ ನೋಡಿ, ಅಲ್ಲೋಗಿ ಒಂದು ಕಾಫಿ ಮಾಡೋಕ್ಕೆ ನನಗೆ ಫೋನ್ ಮಾಡಿ ಕೇಳ್ತಿದ್ದಾಳೆ, ಕಾಫಿ ಮಾಡೋದು ಹೇಗೆ, ಚಿತ್ರಾನ್ನ ಮಾಡೋದು ಹೇಗೆ ಅಂತ. ಏನಪ್ಪ ದೇವ್ರೆ, ಎಲ್ಲರೂ ನಮಗೆ ಪೆಟ್ಟು ಮಾಡಿ ತೋರಿಸ್ತಾರೆ ಈಗ. ಹ, ಒಂದಿನ ಹೋಗೆಲ್ಲ ಹೇಳ್ಕೊಟ್ಟು ಬರ್ಬೇಕು ಅವಳಿಗೆ.
ಇರಲಿ ಬೇಡ, ಕಲೀತಾಳೆ. ಒಬ್ಬ ಒಳ್ಳೆ ಅಡುಗೆ ಭಟ್ಟನ್ನ ಅವ್ರ ಮನೆಗೆ ಸೇರಿಸಿದ್ರಾಯ್ತು ಅಲ್ವಾ? ಏನಂತೀಯಾ?
ಒಳ್ಳೆ ಮಾತಾಡಿದ್ರಿ. ಬುದ್ಧಿ ಹೇಳ್ಕೊಡೋದು ಬಿಟ್ಟು ಬಟ್ಟನ್ ಕಳಿಸ್ತಾರಂತೆ. ಯಾಕೆ, ನೀವೇ ಹೋಗಿ ಅಲ್ಲಿ ಇದ್ಬಿಡಿ.